ಬ್ಯಾಡ ಬಾಯಿಗೆ ಬಂದಂಗ ಸೊಸಿ, ಕುಂಕುಮ ಇರಲಿ ಹಣಿಮ್ಯಾಗ, ಹೋ ಹಿಡ್ತಾ ಇರಲಿ ನಿನ್ನ ಬಾಯಾಗ. ನೋಡ, ಭಜನಿ ಅಂತ ಜಿದ್ದ ಜಿದ್ದಿ ಎದಕ್ಕಂತಾರೆ ಇದಕ್ಕಂತಾರೆ. ಅವೆಲ್ಲ ರಾಮಾಯಣ ಮಹಾಭಾರತ ಊರಾಗ ಕಲ್ಕೊಂಡ್ ಬಂದಿರ್ತವೆ. ಈದ್ ಹಂಗಲ್ಲ, ನೀ ಸೊಸಿ ನಾತಿ ಸ್ಪಾಟಿಗೆ ಹಾಡ್ಬೇಕು ಪದ ಮಾಡಿ. ಇದು ನಿಜವಾದ ಭಜನೆ. ಯಾಕ್ರಿ ಗುರುಗಳೇ? ನಾಲ್ಕು ಮಂದಿ ಮೆಚ್ಚುವಂಗ ಇಲ್ಲಿ ಹಾಕಿ ತೋರ್ಸ್ಬೇಕಲ್ಲ. ಏಟು ಶಾಣ ಐತೆ ಅಂತ ಎಲ್ಲಿ ಅಂತ ವಿಚಾರ ಮಾಡ್ತಾರಲ್ಲ ದೈವ. ಏ ಸಸಿ, ಅತ್ತಿ ಮ್ಯಾಗ ಅನುಮಾನ ಪಡ್ತೀಯ ನೀವು? ಚಂದಾಗಿರ್ಬೇಕು ನನ್ನ ಮನಿಯಾಗ, ಮಾತಾಡಬೇಡ ಬಾಯಿಗೆ ಬಂದಂಗ, ಸಸಿ ಹಿಡ್ತಿರಲಿ ಬಾಯಾಗ, ಸಸಿ ಹಿಡ್ತಿರಲಿ ಬಾಯಾಗ. ಇಂಥ ಭಜನಿ ಹಾಡಿ ಬೇಕಾದಂಗ ಕುಂದ್ರಸಂತ ದೈವ ನಾನು ನನ್ ಕೂಡ ಮಾಡಿ ಇಂಥದ ನೋಡಿ. ಇದ್ರಾಗ ಹೆಂಗ್ ಬೆಗಳಿ ಬರ್ತಾವಂದ್ರೆ, ತವರ ಮನೆಯಾಗಿದ್ದವಾಗ ಖಾಸ ನಿಮ್ಮಗ, ನಿಮ್ಮವ್ವ ಆಕಿಗೆ ಮರ್ಯಾದೆ ಕೊಡುವಂಗ ಕೊಡುವಲ್ಯಾಕ ಈಗ ನನಗ ಖಾಸ ನಿಮ್ಮವ್ಗ. ನಿಮ್ಮವ್ಗ ಹೆಂಗ ಮರ್ಯಾದೆ ಕೊಡ್ತಿದ್ದ ತವ್ರ ಮನ್ಯಾಗ ಹೆಂಗ ನನಗೂ ಕೊಡ, ನಾನು ನಿಮ್ಮವ್ ಇದ್ದಂಗ. ಹಾ, ಇಂಥದ್ ಹಾಡಿ ಕುಂದರ್ಸ ಹೌದ ಗಂಡಸ ಅಂತ ನಿನಗೆ ಅಲ್ಲ. ಏನಂತಾನೆ ಈ ಸೀರೆ ಉಟ್ಟಗ ಚಂದಗ ದೌಡಿ ಹೇಳ ಅಂದ್ರೆ ಬರೀ ನೈಟಿ ನೈಟಿ ಅದಪ್ಪ ಬೇಬರ್ಸಿಗೆ ನೋಡ. ಇಂಥದ್ರಾಗ ಹಾಸ್ಯ ರಗಡೈತಿ. ನಮಗ ಮಾಡಾಕ್ ಬರೋದು ಏನೇನ ಹಾಡಿ ಹೋಗ್ಕೋ ಸುಮ್ಮನೆ ನಾವು ಬೈದಾಡಿ. ಹಾ, ಏನ್ ಬೇಕು? ನೈಟಿ ಬೇಕ? ಈಕಿ ನೈಟಿ ಹಾಕಿ ಹಾಕಿ ನನ್ನ ಮಗಗ ನೈಟಿ ಹೊಡ್ಸಾಕಿ ಮಾಡ್ರಿ. ಮಣ್ತೇನೆ ಯಾವಾಗ ಉದ್ದಾರ ಆಗ್ಬೇಕು ಪಾಯಸ. ಚಂದಾಗಿರ್ಬೇಕ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಾಗ. ಚಂದಾಗಿರ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಂಗ, ಸಸಿ ಹಿಡತಿರಲಿ ಬಾಯಾಗ, ಸಸಿ ಹಿಡತಿರಲಿ ಬಾಯಾಗ.
ತಾಯಿ ಅಂತ ತಿಳಿಯ ನನಗ, ಏನ್ ಕಡಿಮೆ ಇಲ್ಲ ನಿನಗ. ಯಾರ್ಯಾರ ಮಾತ ಕೇಳಿ ಏರಿ ಬರ್ತಿ ಮೈ ಮ್ಯಾಗ. ಯಾವ್ದ ಮಂತಣ್ಣಾಗ ಒಂದ್ ಹೇಳ್ತೇನೆ ಮಾಸ್ತರ್ ನಿನಗ, ಅತ್ಯಾರ ಸಿಟ್ಟಿಗೆ ಬರ್ಬೇಕಂದ್ರ ಕಾರಣ ಐತಿ. ಸ್ವಸ್ತ್ಯಾರ ಚಂದಾಗಿ ನಡ್ಕೋಬೇಕ, ದಿನ ಕೈಕಾಲು ಒತ್ತಬೇಕ, ಜಳಕ ಮಾಡಮ ಬಿಸಿನೀರ್ ಕಾಸು ಕೊಡ್ಬೇಕು, ಅದನ್ನೆಲ್ಲ ಬಿಡ್ತೀರಿ. ಹಾ, ದೌಡ್ ಹೇಳ್ಬೇಕ, ರಂಗೋಲಿ ಹಾಕ್ಬೇಕ, ಚಾ ಮಾಡ್ಬೇಕ, ಕಮರ ಐತೆ ನೀನು ಕಬರ್ ಬಿಡಿ. ಹಂಗ ಅತ್ತಿ ಮೈ ಮ್ಯಾಗ ಹಾಡಿಬಿಟ್ಟಿ ನೋಡಿ. ಇದು ಒಂದು ಮನತ್ಯಾನ ಸ್ಟೋರಿ. ನಿನಗೆ ಬಂದಾಗ ಹೇಳಿದ್ದೆ ನಾನು, ಅತ್ತೆ ಹಾಕಿ ಸೊಸೆ ಹಾಕಿ ಅಂತ. ಯಾಕ್ರಿ ಸರ ಭಾಳ ಚಂದ ಹಾಕಿದ್ ಮಾಡಿದ್ರ, ಆದ್ರ ಬಾಡಿ ಆಗ್ಲಿಲ್ಲ ಇವ. ಸಸಿ ಶಾಣ್ಯಾರ ಬಿಟ್ಟು ಭಜನೆ ಮಾಡು, ಶಾಣೆ ಹಾಕಿದಿ. ಚಂದಾಗಿರ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಾಗ. ಚಂದಾಗಿರ ನನ್ನ ಮನೆಯಾಗ, ಏರೇರಿ ಬರಬೇಡ ಮೈ ಮ್ಯಾಗ. ಸಸಿ ಕೇಳ ಹೇಳು ಹಂಗ, ಓ ಸಸಿ ತಗ್ಗಿ ಬಗ್ಗಿ ನಡೀಗ. ಅವ ನನ್ನ ಮಗನೂ ಅಂತವನದ, ಅವನು ಪಾಡಾಗ ಹಿಡಿದು ಜಜ್ಜೋಲ್ ನಿನಗವ. ಯಾಕೆ ಅಲ್ಲ, ಅವಂಗ ನೋಡು, ನನ್ನ ಮಗ ಪಹಾಡಾಗ ಪೈಲ್ವಾನ್ ಬೆಳ್ದಂಗೆ ಬೆಳೆಯಿರ್ತೀನಿ. ಆ ಮಗನ ಸಂಬಂಧ ಎಮ್ಮಿ ಕಟ್ಟಿದ್ ನಾನು. ಉತ್ತತ್ತಿ ಕೊಬ್ಬರಿ ಅಬ್ಬಾ ಶಾವಿಗೆ ಪಾಯಸ ಜಜ್ಜ ತಾನಿಗೆ ಹಿಡಿದಂದ್ರ ಮಗ ಅವನು ಬರೇ ಪ್ಯಾಟಿ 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 ತಿರುಗ್ತಾನ. ಅದಕ್ಕೆ ನೀನು ಸಿಟ್ಟು ನನ್ನ ಮ್ಯಾಗ ಅಲ್ಲಿ ಕಡೆ ಆಗತ್ತೀನ. ಏ ಮನೆ ಮನೆ ಬಂದಾಕೆ ನೋಡ, ಪ್ರತಿಯೊಂದ ಹಾಡ್ನಾಗೂ ಹಾಸ್ಯ ಐತಿ. ನಿನಗೆ ಬರೋದ್ ನಾ ಏನ್ ಮಾಡ್ಲಿ, ಏನ್ ತಿಳಿ ಹೇಳಿ ಸಗಣಿ ತಿನ್ನೋ ನೀನು. ಹತ್ತ ಗಂಟೆ ಆಗೋ ತನಕ ಒಳ್ಳಾಡ್ತಾಳ ಹಾಸಿಗ್ಯಾಗ, ಸಿಟ್ಟು ಬರತೈತಿಲ್ಲ ದೈವ ನೀವ ಹೇಳ್ರಿ ನನಗ.
ದೈವ ನಾ ಹೇಳ್ಬೇಕು.
ಹೊರಗಿನ ಮಂದಿ ಏನು ಮಾಡಾಕತೈತಿ, ಈಕಿ ಏನು ಮಾಡ್ತಾಳೆ ಈಕಿ? ಇಲ್ಲದ ಬಸ್ಸನ್ ಕೊಂಬದಾಕಿ. ಹಾ, ಬರೇ ತಿಕಡಿ ಹಚ್ಚಿದ್ನೆ, ಪೌಡ್ರ್ ಮನಿ ಹಾಳು ಮಾಡಿಯ ನೀನು ಸೊಸಿ. ಹತ್ತ ಗಂಟೆ ಆಗುವ ತನಕ ಮಲಗಿರ್ತಾಳ ಹಾಸಿಗ್ಯಾಗ, ಹತ್ತ ಗಂಟೆ ತನಕ ಉಳ್ಳಾಡ್ತಾಳ ಹಾಸಿಗ್ಯಾಗ, ಹೇಳಾರ ಕೇಳಾರ ಯಾರಿಲ್ಲೇನ ನಿನಗ. ಏಯ್, ಗಂಡ ಮಗನ ಹಡಿದು ಕೊಟ್ಟಿ ಪಾಡಾತ, ಇಲ್ಲಾಂದ್ರ ಹೊರಗೆ. ಅಂದ್ರೆ ನಿಮ್ ಮತ್ತಿದೊಂದು ಆಸೆ ಐತಿ. ಆ ನೋಡ, ಹಿಂಗ್ ಪ್ರಶ್ನೆ ಕೇಳ್ಬೇಕವ್ರೆ. ಹಡಿ ಅಂದ ಕ್ವಾಣಿ ಬಾಗ್ಲ ಬಂದ್ ಮಾಡಿ ಇಡ್ತಾನಿ. ಅಲ್ಲ, ಬೆಳಿಗ್ಗೆ ಹಡಿಲ್ಲ ಅಂತ ಇಟ್ಕರಿ, ಕ್ವಾಣಿ ಬಾಗ್ಲ ಕೀಲಿ ಹಾಕಿ ಕೀಲಿ ಇಟ್ಕಂತಾನಿ. ಎಲ್ಲಿ ಮಕ್ಕಂತ ಮಕ್ಕಳಿಗೆ ಏ ಚಂದಾಗಿರ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಂಗ. ಸಸಿ ಚಂದಾಗಿರ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಂಗ. ಸಸಿ ಸಸಿ ಇರಬೇಕನ ಹೇಳುವಂಗ, ಸಸಿ ಇರ್ಬೇಕು ಹೇಳುವಂಗ. ಸುಮ್ಮನೆ ನಗ್ತಾನ ನೋಡವ. ಅಲ್ಪ ಕ್ವಾಣಿ ಬಾಕ್ಲನ ಎದಕ್ಕೆ ಹಾಕ್ತಾನೆ ಗೊತ್ತನ? ಸುಮ್ಮನೆ ಉಪಯೋಗ ಇಲ್ಲ ಅದನ್ನ ಓಪನ್ ಮಾಡಿದ್ರೆ. ಇರ್ಲಿ ಇರ್ಲಿ, ಪಾಪ ಅಭಿಮಾನ ಇರ್ಲಿ ಅಣ್ಣ, ಇರ್ಲಿ. ನೀವ್ ಇದ್ದೀರಿ ಅಂತ ನಾವು ಬೆಳೆದವಿ, ಹೋಗ್ಲಿ ತಕ್ಕೊಳ್ಳೋಣ ಅಂತ ಏನಾಗಲ್ಲ.
ಹೌದಾ ಲಕ್ಷ್ಮಣ್ ಗುರುವೇ?
ಸಿಟ್ಟಾಗಬೇಡ ನನ್ನ ಮ್ಯಾಗ, ನಿಮ್ಮವ್ವ ಇದ್ದಂಗ ತಿಳಿಬೇಕ ನನ್ನ ಸೊಸಿ ನೀ ನಿನ್ನ ಮನದಾಗ. ನೀ ಬೆಳೆದ ಬಂದ ತವರ ಮನೆಯಾಗ ಮರ್ಯಾದೆ ಕೊಡ್ತಿದ್ದಿ ನಿಮ್ಮವ್ಗ.
ನಗಿ ಈಗಾರ ಬರಾಕತ್ತ
ನೋಡಿ, ಇದ್ರಾಗ ಯಾಕೆ ಬೀರ್ಲಿಲ್ಲ?
ಐತೆ.
ಯಾಕೆ ನೋಡಿ ಮತ್ತೆ ಮಂದಿ ಬರಾಕತ್ತ.
ಅನ್ನ ಸರ ಅದ್ನ ಕಟ್ ಮಾಡಿ ಬಿಡ್ತಾನೆ.
ಅತ್ತಿ ಸೊಸಿನಾರ ಹೆಂಗಿರ್ಬೇಕಂತ ನೋಡ. ಹಾ, ಇವತ್ತು ಬಿಡ್ತಾರಂತ ಮಾಡ ನಾವು ಇಲ್ಲಿಂದಾನ ಹೋಗೋಣ ಅಲ್ಲಿ ಕೊಮ್ಮೂರಿಗೆ, ಊರಿಗೆ ಹೋಗಲ್ಲ ಇವತ್ತು ನಾನು.
ಚಿತ್ತೋಸಿ ಕೆಟ್ಟ ಅಸಹ್ಯ ಮಾಡೋಣ.
ತವರ ಮನೆಯಾಗಿದ್ದಾಗ ಖಾಸ ನಿಮ್ಮಗ ಮರ್ಯಾದೆ ಕೊಡುವಂಗ ಕೊಡವಲ್ಯಾಕ ನೀ ನನಗ.
ಸಸಿ ಹಿಂಗ ಅನ್ಬಾರ್ದ ಸಂಗು. ಎಲ್ಲಿ ಹೊಡೆದು ಕೆಡ್ಬೇಕು ಅಲ್ಲೇ ಹೊಡಿಬೇಕು. ನೋಡ, ಬಂದಾಗಿಂದ ನಾ ಎದ್ದಿಲ್ಲ.
ಬ್ಯಾರೆ ಕಡೆ ಹೊಡ್ಯಾಕ ಏತಲ್ಲ.
ಇವ ಎದ್ದೆದ್ದು ಹೊಗಳಾದ, ಒಂದಕ್ಕೆ ಹೋಗೋದ ಎರಡಕ್ಕೆ ಹೋಗೋದ ನೋಡಿ ಬಳೆ ಒಂದು.
ಯಾಡ
ಹಾ
ಕಿಸೆದಾಗ.
ಹಾ ಚಂದಾಗಿರ್ಬೇಕು ನನ್ನ ಮನೆಯಾಗ, ಎಚ್ಚರಿಕೆ. ಚಂದಾಗಿರ ನನ್ನ ಮನೆಯಾಗ, ಮಾತಾಡಬೇಡ ಬಾಯಿಗೆ ಬಂದಂಗ ಸಸಿ. ಇರ್ಬೇಕು ಹೇಳುವಂಗ ಹೋ ಸಸಿ, ಇರ್ಬೇಕು ಹೇಳುವಂಗ. ಹಿಂದ ಒಂದು ಮನೆಗೆ ಕಿಟಕಿ ಮಾಡ್ಸೇನಪ್ಪ ನಾನು. ಬರೀ ಆ ಕಿಟಕಿಯಾಗ ಇರ್ತಾಳ, ಅಲ್ಲಿ ಏನ್ ಇಟ್ಟಾಳ ಏನಕ್ಕೆ? ಹಾ, ನನ್ನ ಮಗ ಬರಲ್ ತಡಿ ಹೇಳ್ತಾನೆ ಇವತ್ತು.
ಮಾಸ್ತರ ಹದಿನೈದು ನಿಮಿಷ
ನೋಡ ಮಾಸ್ತರೇ, ಏ ಕತ್ತಿ ನೋಡಿ ಹೆಂಗ್ ಹೋಗತ್ತಿದೆ, ಇದನ್ನ ಮುಂದುವರ್ಸ್ಬೇಕಾರೆ ನೋಡ ದೈ ಒಬ್ರು ಹೇಳಂಗಿಲ್ಬೇಕಾರೆ ತರ್ಕ್ ಮಾಡ್ಬೇಕು.
ತರ್ಕ್ ಮಾಡ ಮಹೇಶಿ.
ಏ ಕೃಷ್ಣ, ಬಡಿ ಬಡಿ.
ಇರ್ತಾ ಬಾಜು ಮನೆಯಾಗ ನನಗ ಹೇಳ ಕೇಳದಂಗ ಚಾಡಿ ಮಾತ ಕೇಳಿ ಬಂದ ಬೈತಾಳ ಅಂತೀಗ. ಇದಕ್ಕೆ ಹಾಡ್ಬೇಕನೇ ಈಗ ಅಂದ್ರ ಮಂಗಳಾರತಿ, ಇಲ್ಲ ಅಂದ್ರೆ ಶರಣಾರ್ಥಿ. ಧಾರವಾಡ ಜಿಲ್ಲಾದಾಗ ಬೆಳ್ಳಿಗಟ್ಟಿ ಊರಾಗ ಮಹರ್ಷಿ ವಾಲ್ಮೀಕಿ ಗುರುವಿನ ದಯ ನನ್ನ ಮ್ಯಾಗ. ಅಖಂಡ ಧಾರವಾಡ ಜಿಲ್ಲಾದಾಗ ಬೆಳ್ಳಿಗಟ್ಟಿ ಊರಾಗ ಮಹರ್ಷಿ ವಾಲ್ಮೀಕಿ ಗುರುವಿನ ದಯ ನನ್ನ ಮ್ಯಾಗ.
ಸಸಿ, ನಾ ಹೇಳು ಮಾತ ಚಂದಾಗಿಟ್ಟು ಗೊತ್ತೇಲೆ ಆಗ
ಏ ಸಸಿ.
ಹೇಳಿಗಿಳಿ ನಿನ್ನ ಗಂಡ ಬಂದಾಗ ಮತ್ತೇನಾರ ಮನ್ತಾನಕ್ಕೆ ಬೆಂಕಿ ಹಚ್ಚಿದಿ, ನಾ ಏನ್ ಮಾಡ್ತಾನೆ ಎತ್ತಾಗಿ ಗೊತ್ತೇ ಇಲ್ಲ ಮತ್ತೆ.
ನಗೆ ನಗೆ.
ಹೋ, ತಗ್ಗಿ ಬಗ್ಗಿ ನಡಿಬೇಕ ನಮ್ಮೊಳಗ.